ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಓಂ ಶ್ರೀ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ದಿನ ನಾವು ಗುರುಗ್ರಹದ ವಕ್ರಗಮನ ಸಂಚಾರ ಅಂದರೆ ಇದೇ ವರ್ಷ 2025ನೇ ವರ್ಷದಲ್ಲಿ ಮೇ 14ರಂದು ಗುರುಗ್ರಹ ಸಂಚಾರ ಬದಲಾವಣೆಯಾಗಿ ಅವರು ಮಿಥುನ ರಾಶಿಯಲ್ಲಿ ಉಪಸ್ಥಿತರಾಗಿದ್ದರು. ಆದರೆ ಅಕ್ಟೋಬರ್ 18ರಿಂದ ಗುರು ಅತಿಚಾರ ಸಂಚಾರದ ಮುಖಾಂತರ ಒಂದು 45 ದಿನಗಳ ಕಾಲ ಕಟಕ ರಾಶಿಯಲ್ಲಿ ಸಂಚಾರ ಮಾಡುತ್ತಾ ಕೆಲವೊಂದು ದ್ವಾದಶ ರಾಶಿಗಳಲ್ಲಿ ಕೆಲವೊಂದು ರಾಶಿಗಳಿಗೆ ಅದ್ಭುತ ಅದೃಷ್ಟ ಯೋಗವನ್ನು ನೀಡ್ತಾ ಇದ್ದರು. ಅದೇ ಗುರುಗ್ರಹವು ಮುಖ್ಯವಾಗಿ ಈಗ ವಕ್ರಗಮನ ಸಂಚಾರದಿಂದ ಮತ್ತೆ ಆ ಸ್ಪೀಡ್, ಆ ವೇಗವನ್ನು ಸ್ವಲ್ಪ ಕಮ್ಮಿ ಮಾಡಿಕೊಂಡು ಮತ್ತೆ ನಾರ್ಮಲ್ ಯಥಾಸ್ಥಾನಕ್ಕೆ ಮಿಥುನ ರಾಶಿಯಲ್ಲಿ ಬರ್ತಾರೆ. ಸೊ ವೆನೆವರ್ ಈ ರಿವರ್ಸ್ ಮೋಡಲ್ಲಿ ಯಾವುದೇ ಗ್ರಹ ಬಂದಾಗ ಇವರು ಕೊಡುವಂತಹ ಪ್ರಭಾವಗಳು ದುಪ್ಪಟ್ಟು ರೀತಿಯಲ್ಲಿ ಜಾತಕರಿಗೆ ಅನ್ವಯವಾಗುತ್ತೆ. ಅದರಲ್ಲಿ ಕೂಡ ಎಸ್ಪೆಷಲಿ ನಾವು ಗುರು ವಕ್ರಗಮನ ಬಗ್ಗೆ ಯಾಕೆ ಹೇಳ್ತಾ ಇದ್ದೀವಿ ಅಂದರೆ, ನಮ್ಮ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಗೋಚಾರ ಗ್ರಹಗಳಾಗಿರುವಂತಹದ್ದು ಅಂದರೆ ದೀರ್ಘಕಾಲ ಸಂಚಾರ ಮಾಡುವಂತಹ ಗ್ರಹಗಳು ಯಾವುದು? ಶನಿ ಪರಮಾತ್ಮನು, ರಾಹು, ಕೇತು ಮತ್ತು ಗುರು. ಈ ನಾಲ್ಕು ಗ್ರಹಗಳನ್ನು ದೃಷ್ಟಿಯಲ್ಲಿಟ್ಟುಕೊಂಡು ನಾವು ಗೋಚಾರ ಫಲಗಳನ್ನು ಹೇಳಲಾಗುತ್ತೆ. ಸೊ ಅದರಲ್ಲಿ ಭಾಗವಾಗಿ ಗುರುಗ್ರಹವು ತಮ್ಮ ವಕ್ರಗಮನ ಸಂಚಾರದಿಂದ ಈಗ ಮಿಥುನ ರಾಶಿಯಲ್ಲಿ ಪುನರ್ವಸು ನಕ್ಷತ್ರದ ಮೇಲೆ ತನ್ನ ಸ್ವಕ್ಷತ್ರದ ಮೇಲೆ ಇರುತ್ತಾ ಈ ಬರುವಂತಹ ದಿನಗಳಲ್ಲಿ ದ್ವಾದಶ ರಾಶಿಗಳಿಗೆ ಯಾವ ಸ್ಥಾನದಲ್ಲಿ ಅಂದರೆ ತಮ್ಮ ಜನ್ಮ ರಾಶಿಯಿಂದ ಯಾರೇ ಜಾತಕರಾಗಿರ್ಬೋದು, ಗೋಚಾರದಿಂದಾಗಿರಬಹುದು, ಜನ್ಮ ಜಾತಕದಿಂದ ಆಗಿರಬಹುದು, ತಮ್ಮ ಜನ್ಮ ಜಾತಕದಿಂದ ಜನ್ಮ ರಾಶಿಯಿಂದ ಗುರುಗ್ರಹವು ದ್ವಿತೀಯಾಧಿಪತಿಯಾಗಿರ್ಬೋದು, ಪಂಚಮಾಧಿಪತಿಯಾಗಿರ್ಬೋದು, ಸಪ್ತಮಾಧಿಪತಿಯಾಗಿರ್ಬೋದು, ಭಾಗ್ಯಾಧಿಪತಿ ಅಥವಾ ಲಾಭಾಧಿಪತಿ ಈ ಸ್ಥಾನಗಳಲ್ಲಿ ಅಂದರೆ 2, 5, 7, 9, 11 ಈ ಸ್ಥಾನಗಳಲ್ಲಿ ಏನಾದರೂ ಗುರು ದೇವಗುರು ಬೃಹಸ್ಪತಿ ನೆಲೆಸಿದ್ರೆ ಒಂದು ಅದ್ಭುತ ಅದೃಷ್ಟ ಯೋಗ ಅಂತ ನಾವು ಹೇಳಲಾಗುತ್ತೆ. ಮುಖ್ಯವಾಗಿ ಈ ಗುರುಗ್ರಹ ಸ್ವಾಭಾವಿಕ ಶುಭಗ್ರಹ ಆಗಿರೋದ್ರಿಂದ ಇವರ ಕೊಡುವಂತಹ ಫಲಗಳು ಕೂಡ ಅದ್ಭುತವಾಗಿರುತ್ತೆ. ಈಗ ಒಬ್ಬ ರೈತ ತಮ್ಮ ಜಮೀನಿನಲ್ಲಿ ನೀರಿಗೋಸ್ಕರ ಸತತ ಪ್ರಯತ್ನ ಮಾಡ್ತಾ ಇರ್ತಾರೆ. ಅಂತಹ ವ್ಯಕ್ತಿಗಳಿಗೆ ಅದ್ಭುತ ರೀತಿಯಲ್ಲಿ ಬೆಳೆ, ಅದ್ಭುತ ರೀತಿಯಲ್ಲಿ ನೀರು ಬರಬೇಕು ಅಂದರೆ ಗುರುಬಲ ಇರಬೇಕು. ವಿವಾಹ ಕೂಡಿ ಬರ್ತಾ ಇಲ್ಲ, ವಿವಾಹ ಅತಿ ಬೇಗ ಅವರಿಗೆ ವಿವಾಹ ಆಗ್ತಾ ಇಲ್ಲ, ಏನೋ ತೊಂದರೆಗಳು, ನಿಶ್ಚಯವಾಗಿರುವಂತಹ ವಿವಾಹಗಳು ಕೂಡ ಮಧ್ಯದಲ್ಲೇ ನಿಲ್ತಾ ಇದೆಯೇ, ಏನಕ್ಕೆ? ಗುರುಬಲ ಇರುವುದಿಲ್ಲ. ಅಂದರೆ ಗೋಚಾರ is different and ನಿಮ್ಮ ಪರ್ಸ್ನಲ್ ಚಾರ್ಟನ್ನು ಒಮ್ಮೆ ನೋಡಿಕೊಳ್ಳೋದು ಇಂಪಾರ್ಟೆಂಟ್ ಆಗಿರುತ್ತೆ. ಈ ಗುರುದ ಬಲದ ಬಗ್ಗೆ, ಈ ಗುರುದೇವರು ಅಂದರೆ ಬೃಹಸ್ಪತಿಯು ಯಾವ ಸ್ಥಾನದಲ್ಲಿ ನಿಮಗೆ ಯಾವ ಅನುಕೂಲ ಫಲಗಳನ್ನು ನೀಡ್ತಾ ಇರ್ತಾರೆ. ಸೊ ಈ ಬೃಹಸ್ಪತಿ ಪುನರ್ವಸು ನಕ್ಷತ್ರದ ಮೇಲೆ ಬುಧನ ರಾಶಿಯಾಗಿರುವಂತಹ ಮಿಥುನ ರಾಶಿಯಲ್ಲಿ ಇರುತ್ತಾ ಮೇಷರಾಶಿಯವರಿಗೆ ಭಾಗ್ಯಾಧಿಪತಿ ಮತ್ತು 9ನೇ ಸ್ಥಾನಕ್ಕೆ 12ನೇ ಸ್ಥಾನಕ್ಕೆ ಅಧಿಪತಿಯಾಗಿರ್ತಾರೆ ಗುರು ಮಹಾಶಯರು. ಸೊ ಭಾಗ್ಯ ವ್ಯಯಾಧಿಪತಿಯಾಗಿರುವಂತಹ ಗುರು ಪರಮಾತ್ಮರು ಮೇಷರಾಶಿಯವರಿಗೆ ಡಿಸೆಂಬರ್ 5ರ ನಂತರ ಇವರಿಗೆ ಯಾವ ರೀತಿ ಫಲಗಳು ನೀಡ್ತಾ ಇರ್ತಾರೆ ಅನ್ನುವುದು ನೋಡುವುದಾದರೆ, ಮುಖ್ಯವಾಗಿ ಮೇಷರಾಶಿಯವರಿಗೆ ಮೂರನೆಯ ಸ್ಥಾನ ಸೋದರ ಮತ್ತು ಧೈರ್ಯ ವಿಕ್ರಮ ಪರಾಕ್ರಮ ಸ್ಥಾನವಾಗಿರುವಂತಹ ಈ ಮೂರನೆಯ ಸ್ಥಾನದ ಮೇಲೆ ಅವರು ಉಪಸ್ಥಿತರಾಗಿ ಈ ಮೇಷರಾಶಿಯವರಿಗೆ ಯಾವ ರೀತಿ ಫಲಗಳು ಅಂತ ನೋಡುವುದಾದರೆ, ಮೂರನೇ ಸ್ಥಾನ ಅಂದರೆ ಪ್ರಯತ್ನ, ಮೂರನೇ ಸ್ಥಾನ ಅಂದರೆ ಧೈರ್ಯ, ಮೂರನೇ ಸ್ಥಾನ ಅಂದರೆ ನಮ್ಮಲ್ಲಿರುವಂತಹ ಹಠ ಛಲ ಅಂತ ನಾವು ಹೇಳಲಾಗುತ್ತೆ. ಅಂದರೆ ಇವರಿಗೆ ಶುಭ ಫಲಗಳು ಇರಲ್ವಾ ಅಂದರೆ ಅದ್ಭುತ ರೀತಿಯಲ್ಲಿ ಶುಭ ಫಲಗಳು ಇರುತ್ತೆ. ಆದರೆ ಆರಂಭದಲ್ಲಿ ಕೆಲವೊಂದು ಆತಂಕಗಳು ಅಥವಾ ಕೆಲವೊಂದು ವಿಘ್ನಗಳು ಅನ್ನುವುದು ಸ್ಟಾರ್ಟ್ ಆಗುತ್ತೆ. ಅದರಲ್ಲಿಂದ ಸಕ್ಸಸ್ಫುಲ್ಲಾಗಿ ಹೊರಗಡೆ ಬರಬೇಕಾಗಿರುವಂತಹ ಶಕ್ತಿ ಸಾಮರ್ಥ್ಯಗಳನ್ನು ಗುರುದೇವರು ಅನುಗ್ರಹ ಮಾಡ್ತಾರೆ. ಆದ್ರೂ ಕೂಡ ಸ್ವಲ್ಪ ನಿರಾಶೆ, ಸ್ವಲ್ಪ ಕೆಲವೊಂದು ವಿಷಯಗಳನ್ನು ಈ ಆತಂಕಗಳಿಗೆ ಭಯ ಬಿದ್ದು ಅದರಿಂದ ಹಿಂದಕ್ಕೆ ಸರಿಯೋದಕ್ಕೂ ಕಾರಣವಾಗ್ತಾ ಇರುತ್ತೆ. ಅದಕ್ಕೂ ಮತ್ತೊಂದು ಕಾರಣ ಏನಪ್ಪ ಅಂದರೆ, ಈಗ 12ನೇ ಮನೆಯಲ್ಲಿ ಸಾಡೆ ಸಾತಿನ ಆರಂಭ ದಶೆಯಲ್ಲಿರುವಂತಹ ಮೇಷರಾಶಿಯವರು ಸೊ ಆರಂಭದಲ್ಲಿ ಸ್ವಲ್ಪ ಆತಂಕಗಳು ಅಂದರೆ ಪರ್ಟಿಕ್ಯುಲರ್ ಆಗಿ ಯಾವುದಾದ್ರೂ ಒಂದು ವಿಷಯವನ್ನು ತಗೊಂಡಿರುವಂಥ ಸಂದರ್ಭಗಳಲ್ಲಿ ಆ ಹಠ ಛಲ ಮಾಡಲೇಬೇಕು, ಗುರಿಯನ್ನು ಸಾಧಿಸಲೇಬೇಕು ಅನ್ನುವಂತಹ ಛಲ ಸ್ವಲ್ಪ ಕಮ್ಮಿಯಾಗುತ್ತೆ. ಮುಖ್ಯವಾಗಿ ಆ ಹಠ ಛಲದಿಂದ ಇನ್ಕೇಸ್ ಏನಾದರೂ ಎಷ್ಟೇ ಆತಂಕಗಳು ಅಡ್ಡಿ ಬಂದ್ರೂ ಕೂಡ ನಾನು ನಮ್ಮ ಕೆಲಸಗಳನ್ನು ಮುಂದುವರಿಸ್ಕೊಂಡು ಹೋಗ್ತೀನಿ ಅನ್ನುವಂತಹ ಒಂದು ಅದ್ಭುತ ರೀತಿಯಲ್ಲಿ ನೀವು ಪಡುವಂತಹ ಶ್ರಮಕ್ಕೆ ಉತ್ತಮ ರೀತಿಯಲ್ಲಿ ಫಲಗಳು ಇರುತ್ತೆ. ಯಾಕಂದರೆ ಈಗ ಸಾಡೆ ಸಾತಿನ ವ್ಯಯಭಾವದಲ್ಲಿ ಶನಿ ಪರಮಾತ್ಮನಿರುವ ಕಾರಣದಿಂದ ಸ್ವಲ್ಪ ಸೋಂಬೇರಿತನ, ಲೇಸಿನೆಸ್, ಅಲಕ್ಷ್ಯ ಭಾವ ಇತ್ಯಾದಿ ವಿಷಯಗಳು ಜಾಸ್ತಿ ಆಗೋದ್ರಿಂದ ಕೆಲವೊಂದು ಮುಖ್ಯವಾದ ನಿರ್ಧಾರಗಳು ತಗೊಳ್ಳೋದ್ರಲ್ಲಿ, ಅವಕಾಶಗಳನ್ನು ಪಡೆಯೋದ್ರಲ್ಲಿ ಸ್ವಲ್ಪ ಮುಂದೊಳಿತಾ ಇರ್ತಾರೆ, ಪೋಸ್ಟ್ಪೋನ್ ಮಾಡ್ತಾ ಇರ್ತಾರೆ. ನಾಳೆ ರಿಪ್ಲೈ ಮಾಡೋಣ, ನೋಡೋಣ, ನೆಕ್ಸ್ಟ್ ವೀಕ್ ಮಾಡೋಣ ಇತ್ಯಾದಿ ವಿಷಯಗಳಿಂದ ಸ್ವಲ್ಪ ಅಲಕ್ಷ್ಯ ಭಾವನದಿಂದ ಬರುವಂಥ ಅವಕಾಶಗಳನ್ನು ಅವರು ಯಾವ ರೀತಿ ಯುಟಿಲೈಸ್ ಮಾಡ್ಕೊಳ್ತಾರೆ, ಎಷ್ಟು ಏಕಾಗ್ರತೆಯಿಂದ ತಮ್ಮ ಕೆಲಸಗಳನ್ನು ಪೂರ್ತಿ ಮಾಡ್ಕೊಳ್ತಾರೆ ಅನ್ನುವ ವಿಷಯಗಳ ಮೇಲೆ ಗುರುಬಲ ಇಲ್ಲಿ ವರ್ಕ್ ಆಗುತ್ತೆ. ಅಂದರೆ ಅನ್ಎಕ್ಸ್ಪೆಕ್ಟೆಡ್ ಆಗಿ ಆಕಸ್ಮಿಕವಾಗಿ ಕೆಲವೊಂದು ಆರೋಗ್ಯ ಸಮಸ್ಯೆಗಳು ಬರುತ್ತೆ. ಸೊ ಆರೋಗ್ಯ ಸಮಸ್ಯೆಗಳು ಬಂದಿದೆ ಅಂತ ಯೋಚನೆ ಮಾಡ್ಕೊತ ರೆಸ್ಟ್ ತಗೊಂತ ಡಾಕ್ಟ್ರು 2 ದಿನ ರೆಸ್ಟು ಅಂದರೆ ಇವರು ವಾರ ದಿನ ರೆಸ್ಟ್ಗಳು ತಗೊಂಡ್ರೆ ಏನಾಗುತ್ತೆ, ಇಲ್ಲಿ ಸ್ವಲ್ಪ ಅಭಿವೃದ್ಧಿಗೆ ಆತಂಕ ಆಗ್ತಾ ಇರುತ್ತೆ. ಬಟ್ ಆ ರೀತಿ ಆಕಸ್ಮಿಕ ಆರೋಗ್ಯ ಸಮಸ್ಯೆಗಳು ಕೊಟ್ಟರು ಕೂಡ ಈ ಗುರು ತೃತೀಯ ಭಾವದಲ್ಲಿರೋದ್ರಿಂದ ಬಹುಬೇಗ ಆ ಸಮಸ್ಯೆಗಳಿಂದ ಹೊರಗಡೆ ಬರೋದಕ್ಕೆ ಕಾರಣವಾಗ್ತಾ ಇರುತ್ತೆ. ಇನ್ನು ಫಿನಾನ್ಷಿಯಲ್ ಪ್ರಾಬ್ಲಮ್ ಇದೆ, ಕೈಯಲ್ಲಿ ದುಡ್ಡಿಲ್ಲ, ಯಾವ ರೀತಿ ಮ್ಯಾನೇಜ್ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಬಟ್ ಅವಶ್ಯಕತೆಗೆ ತಕ್ಕಂತೆ ಯಾವುದೋ ಒಂದು ವ್ಯಕ್ತಿಯಿಂದ, ಯಾವುದೋ ಒಂದು ಶಕ್ತಿಯಿಂದ ಇವರಿಗೆ ಹಣಕಾಸಿನ ಸೌಲಭ್ಯ ಅನ್ನೋದು ಸಿಗ್ತಾ ಇರುತ್ತೆ. ಅಂದರೆ ಯಾವುದೇ ಕೆಲಸವನ್ನು ಆರಂಭ ಮಾಡುವುದಕ್ಕೆ ಅಂದರೆ ಆರಂಭ ಮಾಡಿದ್ರು ಕೂಡ ಆರಂಭದಲ್ಲಿ ಕೆಲವೊಂದು ಆತಂಕಗಳು, ಸಣ್ಣ ಪುಟ್ಟ ಈ ಅಬ್ಸ್ಟೆಕಲ್ಸ್ ಅಂತ ಇದ್ರೂ ಕೂಡ ನಿಮ್ಮಲ್ಲಿ ಆ ಧೈರ್ಯ, ಆತ್ಮವಿಶ್ವಾಸ ಮಾಡಲೇಬೇಕು ಅನ್ನುವಂತಹ ಛಲ ಇದ್ದರೆ ಖಂಡಿತವಾಗಿಯೂ ನೀವು ನಿಮ್ಮ ಕೆಲಸಗಳಲ್ಲಿ ಯಶಸ್ವಿಯಾಗ್ತೀರಾ. ಇನ್ನು ಯಾವ ರೀತಿ ಫಲಗಳಿರುತ್ತೆ ಅಂದರೆ ತುಂಬ ಹಾರ್ಡ್ ವರ್ಕ್ ಇರುತ್ತೆ. ಅಂದರೆ ಶಾರೀರಿಕವಾಗಿ, ಮಾನಸಿಕವಾಗಿ ಕೆಲವೊಂದು ಬಾರಿ ಮಾಡಬೇಕಾಗಿರುವಂತಹ ಕೆಲಸ ಗಂಟೆಗಳ ಮೀರಿ ಒಂದೊಂದು ಸಾರಿ 10 ಗಂಟೆಗಳು, 12 ಗಂಟೆಗಳ ಕೆಲಸ ಮಾಡಬೇಕಾಗಿರುತ್ತೆ. ಬಟ್ ಆ ಮಾಡಿರುವಂತಹ ಕೆಲಸ ವೇಸ್ಟ್ ಆಗೋಲ್ಲ. ಅದಕ್ಕೆ ತಕ್ಕಂತೆ ಒಂದು ಗುರುತಿಸುವಿಕೆ ಮತ್ತು ಅದಕ್ಕೆ ತಕ್ಕಂತೆ ಒಂದು ಪ್ರಾಮಾಣಿಕವಾಗಿ ನೀವಿಟ್ಟಿರುವಂಥ ಎಫರ್ಟ್ಸ್ಗೆ ಲಾಭಗಳನ್ನು ನೋಡ್ತೀರಾ. ಸ್ನೇಹಿತರು, ಬಂಧುಗಳು, ಆಪ್ತರು, ಕುಟುಂಬಸ್ಥರ ನಡುವೆ ಸಣ್ಣ ಪುಟ್ಟ ಸಮಸ್ಯೆಗಳು, ಅಪಾರ್ಥಗಳು, ವಿರುದ್ಧ ಮನಸ್ಸುಗಳು ಇದ್ರೂ ಬಂದ್ರೂ ಅವೆಲ್ಲವೂ ಕೂಡ ಅತಿ ಬಹುಬೇಗ ನಿಮ್ಮ ತಪ್ಪನ್ನು ಅಥವಾ ಅವರ ತಪ್ಪನ್ನು ಅರಿವು ಮಾಡಿಕೊಂಡು ಮತ್ತೆ ಒಂದಾಗ್ತೀರ. ಈ ರೀತಿ ವಿಷಯಗಳು ಅನ್ನೋದು ಈ ಗುರು ವಕ್ರಗಮನ ಸಂಚಾರದಲ್ಲಿ ಮಾರ್ಚ್ 11ರವರೆಗೂ 95 ದಿನಗಳ ಕಾಲ ಇವರಿಗೆ ಈ ರೀತಿ ಫಲಗಳು ಗುರು ನೀಡ್ತಾ ಇರ್ತಾರೆ. ಸೊ ಹಣಕಾಸಿನ ವಿಷಯಗಳಲ್ಲಿ ಯಾವುದೇ ತೊಂದರೆಗಳು ಇರೋಲ್ಲ. ಇದ್ರೂ ಕೂಡ ನಿಮಗೆ ವಿವಿಧ ಮಾರ್ಗಗಳ ಮುಖಾಂತರ ಹಣಕಾಸಿನ ಸೌಲಭ್ಯ ಅನ್ನೋದು ಸಿಗುತ್ತೆ. ಆಕಸ್ಮಿಕವಾಗಿ ಧನಲಾಭ, ಅದು ಕೆಲವೊಂದು ಸೋರ್ಸಸ್ ಮುಖಾಂತರ, ವ್ಯಕ್ತಿಗಳ ಮುಖಾಂತರ ಆಕಸ್ಮಿಕವಾಗಿ ಧನಲಾಭವನ್ನು ಪಡೆಯೋದಕ್ಕೆ.
ಸಕಲ ಕಾರ್ಯಗಳಲ್ಲಿ ನಿಮ್ಮ ಪ್ರಯತ್ನಕ್ಕೆ ತಕ್ಕ ಫಲ, ಸಕಲ ಕಾರ್ಯಗಳಲ್ಲಿ ಸಿದ್ಧಿ, ಸಕಲ ಕಾರ್ಯಗಳಲ್ಲಿ ಲಾಭ ಅನ್ನೋದು ಇರುತ್ತೆ. ನಿಮ್ಮ ಸಂತಾನದ ಮುಖಾಂತರ ಕೆಲವೊಂದು ಅನುಕೂಲವಾಗಿರುವಂತಹ ಫಲಗಳನ್ನು ನೋಡುವಂತಹ ವಿಷಯ. ವೃತ್ತಿ ಉದ್ಯೋಗ ಸಮಸ್ಯೆಗಳು ಅಂತ ಯಾವುದೂ ಇರೋದಿಲ್ಲ. ಯಾಕಂದರೆ ನೀವು ಮಾಡುವಂಥ ಹಾರ್ಡ್ ವರ್ಕಿಗೆ, ನಿಮ್ಮಲ್ಲಿರುವಂತಹ ಡೆಡಿಕೇಶನ್ಗೆ ಆರಂಭದಲ್ಲಿ ಕೆಲವೊಂದು ವ್ಯಕ್ತಿಗಳು ನಿಮಗೆ ಆತಂಕಗಳು ಸೃಷ್ಟಿಸಬೇಕು ಅಂತ ನೋಡಿದರೂ ಕೂಡ, ಬಟ್ ನಿಮ್ಮಲ್ಲಿರುವಂತಹ ಡೆಡಿಕೇಶನ್, ಹಾರ್ಡ್ ವರ್ಕ್ ಮುಖಾಂತರ ಉನ್ನತ ಸ್ಥಾನವನ್ನು ತಲುಪ್ತೀರಾ. ಸೊ ಪ್ರಮೋಷನ್ಸ್ ಬರೋದಕ್ಕೂ ಚಾನ್ಸಸ್ ಇರುತ್ತೆ. ಇನ್ನು ಮುಖ್ಯವಾಗಿ ವಿದ್ಯಾರ್ಥಿಗಳು ವಿದ್ಯಾಭ್ಯಾಸದ ವಿಷಯಗಳಲ್ಲಿ ಮುಖ್ಯವಾಗಿ ಕೆಲವೊಂದು ಸಂದರ್ಭಗಳಲ್ಲಿ ಕೆಲವೊಂದು ವಿಷಯಗಳು, ಸಬ್ಜೆಕ್ಟ್ಸ್ ಅರ್ಥವಾಗದೆ ಸ್ವಲ್ಪ ಗೊಂದಲಕ್ಕೆ, ಕನ್ಫ್ಯೂಷನ್ಗೆ ಗುರಿ ಆದ್ರೂ ಕೂಡ, ಬಟ್ ಫೈನಲ್ ಆಗಿ ಎಕ್ಸಾಮ್ಸ್ ಅಂತ ಬಂದಾಗ ಅವರು ತಿಳ್ಕೊಂಡಿರುವಂತಹ ವಿಷಯಗಳಾಗಿರ್ಬೋದು, ಏಕಾಗ್ರತೆಯಿಂದ ಕಲ್ತಿರುವಂತಹ ವಿಷಯಗಳ ಮುಖಾಂತರ ಉನ್ನತ ರೀತಿಯಲ್ಲಿ, ಅದ್ಭುತ ರೀತಿಯಲ್ಲಿ ಸಾಧನೆ ಮಾಡಿ ಉತ್ತಮ ಅಂಕಗಳನ್ನು ಪಡೆಯೋದಕ್ಕೆ ಅನುಕೂಲವಾಗಿರುತ್ತೆ. ಇನ್ನು ಈ ಸಮಯದಲ್ಲಿ ಮುಖ್ಯವಾಗಿ ಈ ತೃತೀಯ ಗುರು ಆರಂಭದಲ್ಲಿ ನಿಮಗೆ ಕೆಲವೊಂದು ಚಾಲೆಂಜಸ್ ನೀಡಿದರೂ ಕೂಡ ವಿವಾಹ ಪ್ರಯತ್ನಗಳು ಮಾತ್ರ ಅದ್ಭುತವಾಗಿ ಅನುಕೂಲವಾಗಿರುತ್ತೆ. ಇನ್ನು ಕುಟುಂಬದಲ್ಲಿ ಕುಟುಂಬ ಸದಸ್ಯರ ಮಧ್ಯೆ ಇರುವಂತಹ ಪ್ರೀತಿ ಅಭಿಮಾನ ಆಗಿರ್ಬೋದು ಆಳವಾಗಿ ತಿಳ್ಕೊಳ್ಳೋದಕ್ಕೆ, ಇವ್ರ ಮೇಲೆ ನಮ್ಮ ಬಗ್ಗೆ ಇಷ್ಟು ಕಾಳಜಿ ಇದೆಯಾ, ಇಷ್ಟು ಕೇರಿಂಗ್ ಮಾಡ್ತಾರಾ ಅನ್ನುವಂತಹ ಕೆಲವೊಂದು ವಿಷಯಗಳನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ಈ ಟೈಮ್ ಅದ್ಭುತವಾಗಿರುತ್ತೆ. ಅಂದರೆ ಒಟ್ಟಾಗಿ ಮನಸ್ಸಿಗೆ ಒಂದು ರೀತಿ ಪ್ರಶಾಂತತೆ ಅನ್ನೋದು ಸಿಗುತ್ತೆ. ಅಂದರೆ ನಾನೊಂದು ಪಾಠ ಕಲ್ತ್ಕೊಂಡೆ, ಅಥವಾ ನಾವು ಈ ರೀತಿ ಇದ್ದರೆ ತುಂಬ ರಿಸಲ್ಟ್ಸ್ ಬರೋದು ತುಂಬ ಕಷ್ಟ ಅಂದರೆ ತಮ್ಮನ್ನು ತಾವು ಅರಿವು ಮಾಡಿಕೊಂಡು ಒಂದು ಸೆಲ್ಫ್ ಟೆಸ್ಟ್ ಅನ್ನೋ ರೀತಿಯಲ್ಲಿ ಕೆಲವೊಂದು ವಿಷಯಗಳಲ್ಲಿ ತಾವು ಪರೀಕ್ಷೆ ಅಂದರೆ ಸೆಲ್ಫ್ ಟೆಸ್ಟ್, ಅವರಿಗೆ ಅವರೇ ಪರೀಕ್ಷೆ ವಿಧಿಸ್ಕೊಳ್ಳೋದು. ಈ ವಿಷಯಗಳಲ್ಲಿ ಎಸ್, ಲಾಸ್ಟ್ ಟೈಮ್ ನಾನು ಸ್ವಲ್ಪ ಎಡವಿದ್ದೆ, because ನಾನು ಸ್ವಲ್ಪ ನಿರ್ಧಾರಗಳು ತಗೊಳ್ಳೋದ್ರಲ್ಲಿ ಕನ್ಫ್ಯೂಷನ್ ಆಯಿತು. ಬಟ್ this time ತುಂಬ ಏಕಾಗ್ರತೆಯಿಂದ, ಡೆಡಿಕೇಶನಿಂದ ಮಾಡಿದೆ, ರಿಸಲ್ಟ್ ಬರುತ್ತೆ ಅನ್ನೋ ರೀತಿಯಲ್ಲಿ ಕೆಲವೊಂದು ಪಾಠಗಳು, ಇವರ ಜೀವನದ ಪಾಠಗಳು ಅರ್ಥ ಆಗೋದಕ್ಕೆ ಈ ಸಂದರ್ಭ ಗುರುವಿನ ಮುಖಾಂತರ ಇವರ ಜೀವನದಲ್ಲಿ ಅನುಭವಗಳು, ಸಂದರ್ಭಗಳು, ಅವಕಾಶಗಳ ಮುಖಾಂತರ ಪೂರ್ತಿಯಾಗಿ ತಿಳ್ಕೊತಾರೆ. ಇನ್ನು ವ್ಯಯಸ್ಥಾನದಲ್ಲಿ ಇರುವಂತಹ ಸಂದರ್ಭದಲ್ಲಿ ಶನಿ ಪರಮಾತ್ಮ ಇದ್ದಾರೆ. ಸೊ ಮಾಡುವಂತಹ ಪ್ರತಿ ಈ 12ನೇ ಮನೆ ಶನಿ ಸಾಡೆ ಸಾತಿನ ಮೊದಲನೇ ಅಂತ ಇರುವುದರಿಂದ ಕೆಲವೊಂದು ವಿಷಯಗಳು ನ್ಯಾಯವಾಗಿ ಮಾಡಬೇಕು, ಧರ್ಮವಾಗಿ ಮಾಡಬೇಕು. ಅದನ್ನೇ ಹೇಳಿದ್ದು. ಆರಂಭದಲ್ಲಿ ಎಡುವುದು ಏನಂದರೆ ಏನೋ ಶಾರ್ಟ್ಕಟ್ ಯೂಸ್ ಮಾಡೋಕ್ಕೆ ಹೋಗಿರ್ತಾರೆ, ಏನೋ ಕೆಲವೊಂದು ವಿಷಯಗಳಿಂದ ಪ್ರಯತ್ನಗಳು ಮಾಡೋದಕ್ಕೆ ಮಾಡಿರ್ತಾರೆ. ಬಟ್ ಇಲ್ಲಿ ಶನಿ ಪರಮಾತ್ಮ ಇರೋದ್ರಿಂದ ಧರ್ಮ, ನ್ಯಾಯ, ಒಳ್ಳೆಯ ವಿಧಾನಗಳು, ಶಾರ್ಟ್ಕಟ್ಸ್ ಯೂಸ್ ಮಾಡಿದ್ರೆ ಅದೇ ಆತಂಕಗಳು, ಅಡ್ಡಿ ಆತಂಕಗಳು ಬರ್ತಾ ಇರುತ್ತೆ. ಸೊ ಸ್ಟ್ರೈಟಾಗಿ ಪ್ರಾಮಾಣಿಕವಾಗಿ ನೀವು ಎಫರ್ಟ್ ಹಾಕಿದ್ರೆ, ಧರ್ಮದ ಪರವಾಗಿ ನೀವು ನಿಂತರೆ ಅದ್ಭುತವಾಗಿರುವಂತಹ ಶುಭ ಫಲಗಳು ನಿಮಗೆ ನೀಡುತ್ತೆ. ಇನ್ನು ಸಂತಾನದ ಸಮಸ್ಯೆಗಳೇನಾದರೂ ಫೆರ್ಟಿಲಿಟಿ ಇಶ್ಯೂಸ್ ಆಗಿರ್ಬೋದು, ಅಥವಾ ಗೈನಿಕ್ ರಿಲೇಟೆಡ್ ಪ್ರಾಬ್ಲಮ್ಸ್ ಆಗಿರ್ಬೋದು, ಅಥವಾ ಸಂತಾನಕ್ಕೆ ಸಂಬಂಧಪಟ್ಟಂತಹ ಮೆಡಿಕೇಷನಲ್ಲಿರುವಂತಹ ಸ್ತ್ರೀಯರಿಗೆ ಇದೊಂದು ಆ ರೀತಿ ಸಮಸ್ಯೆಗಳಿಂದ PCOD, PCMC ಇತ್ಯಾದಿ ಸಮಸ್ಯೆಗಳ, ಆರೋಗ್ಯ ಸಮಸ್ಯೆಗಳು ದೂರವಾಗುವಂತಹ ಸಾಧ್ಯತೆಯೂ ಇರುತ್ತೆ. ಇನ್ನು ಈ ಸಂದರ್ಭದಲ್ಲಿ ಗೃಹ ಉಪಕರಣಗಳನ್ನು ಪಡೆಯೋದಕ್ಕೆ, ಶುಭ ಕಾರ್ಯಗಳಲ್ಲಿ ಪಾಲ್ಗೊಳ್ಳೋದಕ್ಕೆ ಅದ್ಭುತವಾಗಿರುವಂತಹ ಸಮಯ. ಸೊ ಒಟ್ಟಾಗಿ ಮೇಷರಾಶಿಯವರಿಗೆ ತೃತೀಯ ಗುರು ಸಂಚಾರ ಅನ್ನೋದು ನಿಮ್ಮಲ್ಲಿರುವಂತಹ ತಾಳ್ಮೆ, ನಿಮ್ಮಲ್ಲಿರುವಂತಹ ಹಠ, ಛಲ, ಆ ಡೆಡಿಕೇಶನ್ ಮಾಡಲೇಬೇಕು ಅನ್ನುವಂತಹ ಒಂದು ಸ್ಫೂರ್ತಿ ಇತ್ಯಾದಿ ವಿಷಯಗಳಿಂದ ನಿಮ್ಮನ್ನು ನೀವು ಅರ್ಥ ಮಾಡಿಕೊಂಡು ಆರಂಭದಲ್ಲಿ ಸ್ವಲ್ಪ ಸೋಲು ಕಂಡರೂ ನೀವು ಹಿಂಜರಿಕೆ ಹಾಕದೆ ನೀವು ಧೈರ್ಯದಿಂದ ಮಾಡಿರುವಂತಹ ಪ್ರಯತ್ನಗಳು, ಧರ್ಮಬದ್ಧವಾಗಿ ಮಾಡುವಂತಹ ಪ್ರಯತ್ನಗಳು ಅದ್ಭುತ ರೀತಿಯಲ್ಲಿ ಫಲಕಾರಿಯಾಗುತ್ತೆ. ಆದ್ದರಿಂದ ಈ ಗುರುವಿನ ಮತ್ತಷ್ಟು ಶುಭ ಫಲಗಳು ಪಡೆಯಬೇಕು ಅನ್ನುವಂತಹ ಸಂದರ್ಭಗಳಲ್ಲಿ ಪ್ರತಿ ಗುರುವಾರ ಶ್ರೀ ಗುರುರಾಯರ ಸನ್ನಿಧಾನಕ್ಕೆ ಹೋಗುವುದಾಗಿರಬಹುದು. ಈ ಕಡಲೆಕಾಳಿನ ಪದಾರ್ಥಗಳು, ಸಿಹಿ ಪದಾರ್ಥಗಳನ್ನು ಮಾಡಿಸಿ ಅದನ್ನು ಆಹಾರವಾಗಿ ವಿತರಣೆ ಮಾಡುವುದರಿಂದ, ಕಡಲೆಕಾಳನ್ನು 1.25 kg ಕಡಲೆಕಾಳನ್ನು ಅರಿಶಿಣ ವಸ್ತ್ರದಲ್ಲಿ ನೀವು ಬ್ರಾಹ್ಮಣರಿಗೆ ದಾನ ಮಾಡುವುದರಿಂದ, ಮುಖ್ಯವಾಗಿ ಯೆಲ್ಲೋ ಕಲರ್ ಡ್ರೆಸ್ ನಿಮಗೆ ತುಂಬ ಗುರು ಬಲವನ್ನು ಹೆಚ್ಚು ಹೆಚ್ಚು ಮಾಡ್ತಾ ಇರುತ್ತೆ. ಈ ಸಂದರ್ಭದಲ್ಲಿ ನೀವೇನಾದರೂ ಮೋಸ್ಟ್ ಫ್ರೀಕ್ವೆಂಟ್ಲಿ ಮುಖ್ಯವಾದ ವಿಷಯಗಳು, ಮುಖ್ಯವಾದ ಪ್ರಯಾಣಗಳು ಮಾಡುವಂತಹ ಸಂದರ್ಭಗಳಲ್ಲಿ ಈ ಯೆಲ್ಲೋ ಕಲರ್ ಡ್ರೆಸ್ನ ವೇರ್ ಮಾಡೋದ್ರಿಂದ, ಅದರಲ್ಲಿಯೂ ಕೂಡ ಕನಕ ಪುಷ್ಯರಾಗ ಅನ್ನೋದು ನಿಮಗೆ ಅದ್ಭುತ ರೀತಿಯಲ್ಲಿ ಗುರುಬಲವನ್ನು ನೀಡುತ್ತೆ. ಈ ಜೆಮ್ ಸ್ಟೋನ್ ವೇರ್ ಮಾಡೋದ್ರಿಂದ ಮತ್ತಷ್ಟು ಶುಭ ಫಲಗಳು ಪಡೆಯಬಹುದು. ಅದಕ್ಕಿಂತ ಹೆಚ್ಚಾಗಿ ಸುಲಭ ಸರಳವಾಗಿರುವಂಥ ಪರಿಹಾರ ಅಂದರೆ ಗುರು ಹಿರಿಯರ ಆಶೀರ್ವಾದ. ನೀವೇನಾದರೂ ಮುಖ್ಯವಾದ ಕೆಲಸವನ್ನು ಮಾಡುವಂತಹ ಸಂದರ್ಭಗಳಲ್ಲಿ ನಿಮ್ಮ ಪೋಷಕರಾಗಿರ್ಬೋದು, ವಯಸ್ಸಾಗಿರುವಂತಹ ನಿಮ್ಮ ಹಿರಿಯರಾಗಿರ್ಬೋದು, ಅವರ ಆಶೀರ್ವಾದ ನಿಮ್ಮ ಕಾರ್ಯ, ನೀವು ಏನಾದರೂ ಪ್ರಯಾಣ ಮಾಡಿದ್ರೆ, ಪ್ರಯತ್ನವನ್ನು ಆರಂಭಿಸಿದ್ರೆ ಅಲ್ಲಿ ಯಶಸ್ಸು ಸಿಗುತ್ತೆ ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಜೊತೆಗೆ, ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಮತ್ತೆ ಬರ್ತೀವಿ. ಅಲ್ಲಿಯವರೆಗೂ ಸರ್ವೇ ಜನಾಂ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.